Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ಇದೊಂದು ಇವತ್ತೊಂದು ದಿನ ಬುಧವಾರ ಅಲ್ವಾ? ಇವತ್ತು ಬುಧವಾರ ದಿನ ರಾತ್ರಿ ಮಲಗುವಾಗ ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾಗುತ್ತೆ ಅಂತ ಅನ್ನೋದನ್ನ ನೀವೇ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಆಲ್ರೆಡಿ ಯಾವ ಯಾವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ತಮ್ಮಲ್ಲಿ ನೋಡಿರ್ತೀರ ಅಲ್ವಾ? ತಮ್ಮಲ್ಲಿ ನೋಡಿದ್ಮೇಲೆ ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ನೋಡಿ, ಇವತ್ತೊಂದು ದಿನ ನಾನು ನಿಮಗೆ ಒಂದು ರೂಪಾಯಿ ಕಾಯಿನ್ನ ತೋರಿಸ್ತಾ ಇದ್ದೀನಿ. ಇವತ್ತು ಬುಧವಾರ, ಬುಧವಾರ ರಾತ್ರಿ ಈ ಒಂದು ರೂಪಾಯಿ ಕಾಯಿನ್ನ ನೀವು ಈ ಒಂದು ಒಂದು ರೂಪಾಯಿ ಸಾರಿ ಬುಧವಾರ ಇವತ್ತು ಬುಧವಾರ ಇವತ್ತು ಬುಧವಾರ ದಿನ ನೀವು ರಾತ್ರಿ ಮಲಗುವಾಗ ಈ ಒಂದು ರೂಪಾಯಿ ಕಾಯಿನಿಂದ ನೀವು ಇದು ಚಿಕ್ಕದಾದಂಥ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ರೂಪಾಯಿ ಕಾಯಿನು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಶಕ್ತಿ ಈ ಒಂದು ರೂಪಾಯಿ ಕಾಯಿನ್ ಇದೆ ಅಂತಲೇ ಹೇಳ್ಬೋದು. ಹೌದು, ಈ ಬುಧವಾರ ದಿನ ರಾತ್ರಿ ಮಲಗುವಾಗ ನೀವು ಈ ಚಿಕ್ಕದಾದಂಥ ಒಂದು ಪನ್ ತಂತ್ರ ಪರಿಹಾರನ ನೀವು ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂತಹ ಹಣಕಾಸಿನ ಸಮಸ್ಯೆಗಳಿದ್ರೂ ಸಹ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು. ಇದರಿಂದ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ಟಾಪಿಕ್ಕು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ರೂಪಾಯಿ ಕಾಯಿನಿಂದ ಮಾಡ್ಕೊಳ್ಳುವಂತಹ ಒಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ಮನುಷ್ಯನ ಏಳಿಗೆಗಾಗಿ ಅಂತಲೇ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಎ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಒಂದು ರೂಪಾಯಿ ಕಾಯಿನ್ನ ನಾವು ಇವತ್ತಿನ ದಿನ ಬಳಸ್ಕೊಂಡು ಯಾವ ರೀತಿ ಒಂದು ತಂತ್ರ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಮತ್ತು ದೋಷಗಳು, ಸಾಕಷ್ಟು ಹಲವಾರು ರೀತಿಯಾದಂಥ ದೋಷಗಳಿದ್ರೂ ಸಹ ನಿಮಗೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಇದು ಚಿಕ್ಕ ತಂತ್ರ ಪರಿಹಾರನ ಯಾವ ರೀತಿ ಮಾಡೋದು ಅಂತ ಅನ್ನೋದನ್ನ ಈಗ ನಾವು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ, ನಾನು ನಿಮಗೆ ಇಲ್ಲಿ ಒಂದು ರೂಪಾಯಿ ಕಾಯಿನ್ನ ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ? ಈ ಒಂದು ರೂಪಾಯಿ ಕಾಯಿನ್ನ ಇವತ್ತು ಬುಧವಾರ ದಿನ ರಾತ್ರಿ ಮಲಗುವ ಮುನ್ನ ನೀವು ಇದೊಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಪರಿಹಾರನ ನೀವು ಹನ್ನೊಂದು ದಿನಗಳ ಕಾಲ ಮಾಡ್ಕೋಬೇಕಾಗುತ್ತೆ. ಈ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿ ಆದಂತಹ ಸಕಲ ದೋಷಗಳಿದ್ರೂ ಸಹ ನಿವಾರಣೆ ಆಗುತ್ತೆ. ಮತ್ತು ಹಣಕಾಸಿಗೆ ಸಂಬಂಧಿಸಿದಂತಹ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನೀವು ನಿರ್ಮೂಲನ ಆಗುತ್ತೆ ಅಂತಲೇ ಹೇಳ್ಬೋದು. ಧನ ಪ್ರಾಪ್ತಿ ಸಾರಿ ಧನ ಪ್ರಾಪ್ತಿ ಯೋಗ ಬರುತ್ತೆ. ನಾನಾ ಮೂಲಗಳಿಂದ ಹಣ ಬರುವಂತಹ ಒಂದು ಅದ್ಭುತವಾದಂತಹ ಯೋಗಕಾರಕವಾದಂತಹ ಅದ್ಭುತವಾದಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ಸಾಕಷ್ಟು ರೀತಿಯಾದಂತಹ ನಾವು ತಂತ್ರಗಾರಿಕೆಗಳನ್ನ ನಮಗೆ ತಿಳಿಸ್ಕೊಟ್ಟು, ಅಂದರೆ ಮನುಷ್ಯನ ಏಳಿಗೆಗಾಗಿ ಅಂತಲೇ ತಿಳಿಸ್ಕೊಟ್ಟಿದ್ದಾರೆ. ಆ ಒಂದು ತಂತ್ರಗಳಲ್ಲಿ ಇದು ಒಂದು ತಂತ್ರ ಪರಿಹಾರ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ತಂತ್ರಗಾರಿಕೆನ ನೀವು ಅಂದರೆ ಇವತ್ತಿನ ದಿನ ಸಾ ಅಂದರೆ ರಾತ್ರಿ ಮಲಗುವ ಮುನ್ನ ಈ ಒಂದು ರೂಪಾಯಿ ಕಾಯಿನಿಂದ ನೀವು ಈ ಒಂದು ತಂತ್ರದ ಪರಿಹಾರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಲಕ್ಷ್ಮಿಯ ಅನುಗ್ರಹವಾಗುತ್ತೆ. ನಾನಾ ಅಂದರೆ ಧನ ಪ್ರಾಪ್ತಿ ಯೋಗ ಬರುತ್ತೆ, ಅದೃಷ್ಟ ಅಂತ ಅನ್ನೋದು ಒಲಿದು ಬರುತ್ತೆ. ಮತ್ತು ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಅದು ಬಗೆಹರಿಸ್ಕೋಬೋದು ನೀವು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಈ ಒಂದು ರೂಪಾಯಿ ಕಾಯಿನ್ನ ನಾವು ಬಳಸ್ಕೊಂಡು ಇವತ್ತಿನ ದಿನ ಮಾಡ್ಕೊಳ್ಳೋದ್ರಿಂದ, ಆದಷ್ಟು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಜೊತೆಗೆ ಈ ಒಂದು ತಂತ್ರ ಪರಿಹಾರನ ನೀವು ಬುಧವಾರದಿಂದನೇ ಶುರು ಮಾಡಬೇಕಾಗುತ್ತೆ. ಇವತ್ತು ಬುಧವಾರ ಅಲ್ವಾ, ಇವತ್ತು ಬುಧವಾರದಿಂದನೇ ನೀವು ಇದನ್ನ ಶುರು ಮಾಡ್ಕೊಳ್ಳಿ. ಬುಧವಾರದಿಂದನೇ ಏನಕ್ಕೆ ಶುರು ಮಾಡಬೇಕು ಅಂತಂದರೆ, ಬುಧವಾರದಿಂದನೇ ನೀವು ಶುರು ಮಾಡೋದ್ರಿಂದ ಬುಧನ ಅನುಗ್ರಹ ನಿಮಗೆ ಸಿಗುತ್ತೆ. ಬುಧನ ಅನುಗ್ರಹದಿಂದ ನೀವು ಶುರು ಮಾಡೋದ್ರಿಂದ ಹನ್ನೊಂದು ದಿನಗಳವರೆಗೆ ನಿಮ್ಮದು ಯಾವುದೇ ಒಂದು ಸಕಲ ಸಂಕಷ್ಟಗಳಿದ್ರೂ ಸಹ ಅದರ ಹನ್ನೊಂದು ದಿನಗಳ ಒಳಗೇನೂ ಸಹ ಬಗೆ ಒಳಗೇನೆ ಬಗೆಹರಿದೋಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದು ಇದನ್ನು ಅಂದರೆ ಈ ಹನ್ನೊಂದು ದಿನಗಳ ಕಾಲ ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಹಣಕಾಸಿನ ವೃದ್ಧಿಯಾಗುತ್ತೆ. ನಿಮಗೆ ಯಾ ಅಂದರೆ ಮನೆಯಲ್ಲಿ ಹಣ ನಿಲ್ತಾ ಇಲ್ಲ ಅಂತ ಹೇಳ್ತೀನಿ ನೋಡಿ, ಆ ಹಣ ನಿಲ್ತಾ ಇಲ್ಲ ಅಂತಂದರೆ ಆ ಹಣ ನಿಲ್ಲುತ್ತೆ. ವ್ಯಾಪಾರ ವಹಿವಾಟುಗಳಲ್ಲಿ ನಮಗೆ ಬಿಸ್ನೆಸ್ಸೇ ಆಗ್ತಾ ಇಲ್ಲ ಅಂತ ಹೇಳ್ತೀರಲ್ವ, ಆ ಒಂದು ಆ ಒಂದು ಸರಿ ಹೋಗುತ್ತೆ. ಮತ್ತು ನಮಗೆ ಕೆಲಸನೇ ಸಿಗ್ತಾ ಇಲ್ಲ, ನಮಗೆ ಅಂದರೆ ಕೆಲಸದಲ್ಲಿ ಪ್ರಮೋಷನ್ ಸಿಗ್ತಾ ಇಲ್ಲ, ಮತ್ತು ನಾವು ತುಂಬ ಓದಿದ್ದೀವಿ ಆದರೂ ಸಹ ಕೆಲಸ ಹುಡುಕ್ತಾ ಇದ್ದೀವಿ, ಕೆಲಸದ ಕೆಲಸ ನಮ್ಗೆ ಸಿಗ್ತಾ ಇಲ್ಲ ಅಂತ ಅನ್ನೋದಾದರೆ ಆ ಕೆಲಸನೂ ಸಹ ನಿಮಗೆ ಸಿಗುತ್ತೆ. ಮತ್ತು ನಾವು ಬಾಡಿಗೆ ಮನೇಲೇ ನಾವು ಜೀವನ ಮಾಡ್ತಾ ಇದ್ದೀವಿ, ನಮ್ಗೆ ಇನ್ನೂ ಒಂದು ಸ್ವಂತ ಮನೆ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಅಂತಂದ್ರೂ ಸಹ ಈ ಒಂದು ಪರಿಹಾರನ ನೀವು ಮಾಡೋದ್ರಿಂದ, ನಿಮ್ಮ ಈ ಒಂದು ಅಂದರೆ ಈ ತಂತ್ರದ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಿದ್ಧಿಸುತ್ತೆ. ಅಂದರೆ ನಿಮ್ಮ ಕೆಲಸ ಕಾರ್ಯದಲ್ಲೂ ನಿಮಗೆ ಸಿದ್ಧಿಸುತ್ತೆ. ಮತ್ತು ಸಾಲದ ಮೇಲೆ ಸಾಲ ಆಗ್ತಾ ಇದೆ, ಸಾ ದುಡ್ದದೆಲ್ಲ ಸಾಲನೇ ತೀರ್ಸ ತೀರಿಸ್ತಾ ಇದ್ದೀವಿ, ಬಂದಂಥ ಹಣ ಹಾಗೇ ಹೋಗ್ತಾ ಇದೆ, ಒಂದು ರೂಪಾಯಿನೂ ಸಹ ಮನೇಲಿ ನಿಲ್ತಾ ಇಲ್ಲ ಅಂತ ಅನ್ನೋದಾಗಿರ್ಬೋದು. ಇಲ್ಲ ಯಾವುದೇ ಆದರೂ ಒಂದು ಕೆಲಸ ಕಾರ್ಯಕ್ಕೆ ನಾವು ಕೈ ಹಾಕಿದ್ದೀವಿ, ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಆಗ್ತಾ ಇಲ್ಲ, ನಮ್ಮ ನಮ್ಮ ಒಂದು ಜೀವನದಲ್ಲಿ ನಮಗೆ ಅಭಿವೃದ್ಧಿ ಅನ್ನೋದೇ ನಾವು ಕಾಣ್ತಾ ಇಲ್ಲ, ನಮಗೆ ಮೇನಾಗಿ ಕಷ್ಟದ ಮೇಲೆ ಕಷ್ಟನೇ ನಾವು ಅನುಭವಿಸ್ತಾ ಇದ್ದೀವಿ, ಕಷ್ಟದ ಮೇಲೆ ಕಷ್ಟನೇ ನೋಡ್ತಾ ಇದ್ದೀವಿ, ಹೆಚ್ಚಾಗಿ ನಮಗೆ ಹಣಕಾಸಿನ ಸಮಸ್ಯೆ ಅನ್ನೋದೇ ಹೆಚ್ಚಾಗಿ ಕಾಡ್ತಾ ಇದೆ ಅಂತ ನೀವು ಹೇಳೋದಾದರೆ ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕದಾದಂತಹ ಒಂದು ಪರಿಹಾರನ ನೀವು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಯಾಕೆಂತಂದರೆ ಈ ಒಂದು ರೂಪಾಯಿ ಕಾಯಿನಿಂದ ನೀವು ಇವತ್ತಿನ ಬುಧವಾರ ದಿನ ಪ್ರಾರಂಭಿಸೋದ್ರಿಂದ ಪ್ರಾರಂಭಿಸಿದ್ರೆ ಬುಧನ ಅನುಗ್ರಹದಿಂದ ನಿಮ್ಮ ಲೈಫೇ ಅಂದರೆ ನಿಮ್ಮ ಜೀವನನೇ ಬದಲಾಗುವಂತಹ ಒಂದು ಚಾನ್ಸಸ್ಸೇ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತು ಒಂದು ರೂಪಾಯಿ ಕಾಯಿನ ಬಳಸ್ಕೊಂಡು ಯಾವ ರೀತಿ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಿದ್ರೂ ಸಹ ಬಗೆಹರಿಯುತ್ತೆ ಅಂತ ನೀವು ಕೇಳೋದಾದರೆ ಇವತ್ತು ನನಗೆ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ನೋಡಿ, ಈ ಒಂದು ರೂಪಾಯಿ ಕಾಯಿನಿಂದ ಏನಪ್ಪ ಆಗ್ಬಿಡುತ್ತೆ ಅಂತ ಯೋಚಿಸ್ತಾ ಇದ್ದೀರಾ? ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ರೂಪಾಯಿ ನಾಣ್ಯದಿಂದ ನೀವು ಇದೊಂದು ಚಿಕ್ಕ ಅಂದರೆ ನೀವು ತುಂಬ ಭಕ್ತಿಯಿಂದ ನೀವು ಅಂದರೆ ಸಾರಿ ನಂಬಿಕೆಯಿಂದ ನೀವು ಇದೊಂದು ಚಿಕ್ಕ ಪ ತಂತ್ರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಇದು ತೀವ್ರವಾಗಿ ಅಂದರೆ ಶೀಘ್ರವಾಗಿಯೇ ನಿಮಗೆ ಈ ಒಂದು ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಒಂದು ರೂಪಾಯಿ ಕಾಯಿನ ನಾನು ತೆಗೆದುಕೊಂಡಿದ್ದೀನಲ್ವಾ, ಈ ಒಂದು ರೂಪಾಯಿ ಕಾಯಿನ್ ಜೊತೆಗೆ ನೀವು ಒಂದು ಗಾಜಿನ ಗ್ಲಾಸ್ನ ತೆಗೆದುಕೊಳ್ಳಿ. ಇಲ್ಲ ಅಂತ ಅಂದರೆ ನೋಡಿ, ನಾನು ಈ ರೀತಿ ಇರುವಂಥ ಒಂದು ಬೌಲ್ನ ತೆಗೆದುಕೊಂಡಿದ್ದೀನಿ. ಈ ರೀತಿ ಇರುವಂಥ ಒಂದು ಬೌಲ್ನೇ ತೆಗೆದುಕೊಳ್ಳಿ. ಇದಕ್ಕೆ ನೀವು ನೋಡಿ ಗಾಜಿನ ಗ್ಲಾಸ್ ತಗೊಂಡ್ರೆ ಒಂದು ಅರ್ಧದಷ್ಟು ನೀರನ್ನ ತೆಗೆದುಕೊಳ್ಳಿ. ಈ ರೀತಿ ಬೌಲ್ನ ತೆಗೆದುಕೊಂಡ್ರೆ ನೋಡಿ, ನಾನು ನಿಮಗೆ ನೀರು ತೆಗೆದುಕೊಂಡಿದ್ದೀನಿ. ಈ ರೀತಿ ಬೌಲ್ಗೆ ಸ್ವಲ್ಪ ನೀರನ್ನ ತೆಗೆದುಕೊಳ್ಳಿ. ನೀರು ಅಂದರೆ ಶುದ್ಧವಾದಂತಹ ನೀವು ಕುಡಿಯು ನೀವು ಕುಡಿಯೋಕ್ಕೆ ಯೂಸ್ ಮಾಡ್ತೀರಲ್ವಾ, ಆ ನೀರನ್ನೇ ತೆಗೆದುಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನೀರು ಧನ ಆಕರ್ಷಣೆ ಮಾಡುತ್ತೆ. ಸಾಮಾನ್ಯವಾಗಿ ಮನೆಗಳಲ್ಲಿ ಅಂದರೆ ನಿಮ್ಮ ಮನೆಗಳಲ್ಲಿ ಹಿರೀಕರು ಹೇಳಿರ್ತಾರೆ, ಏನಂತ ಹೇಳ್ತಾರೆ ಹೇಳಿ, ನೀರನ್ನ ಇತಿಮಿತಿಯಾಗಿ ಬಳಸು, ನೀರು ಖರ್ಚಾದಂತೆ ಹಣನೂ ಖರ್ಚಾಗುತ್ತೆ. ಮನೆಯಲ್ಲಿ ನೀರು ಯಾವ ರೀತಿ ಅಂದರೆ ನಾವು ಯಾವ ರೀತಿ ನೀರನ್ನ ಖರ್ಚು ಮಾಡ್ತೀವಿ ಅದೇ ರೀತಿ ಹಣನೂ ಸಹ ಖರ್ಚಾಗುತ್ತೆ. ಹಾಗಾಗಿ ನಾವು ನೀರನ್ನ ಕಡಿಮೆ ಖರ್ಚು ಮಾಡಿದ್ರೆ ಮನೇಲಿ ಹಣನೂ ಸಹ ಕಡಿಮೆನೇ ಖರ್ಚಾಗುತ್ತೆ ಅಂತ ಹೇಳಿರೋದನ್ನ ಹಿರೀಕರು ಹೇಳಿರೋದು ಆಲ್ರೆಡಿ ನಿಮಗೆ ಗೊತ್ತಿರೋಂಥ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಇದು ನೀರು ಧನ ಆಕರ್ಷಣೆ ಮಾಡುತ್ತೆ ಅಲ್ವಾ? ಹಾಗಾಗಿ ಇದಕ್ಕೆ ನೀವು ಸ್ವಲ್ಪ ನೀರನ್ನ ತೆಗೆದುಕೊಳ್ಳಿ. ಇದ್ರ ಜೊತೆಗೆ ನೀವು ಇನ್ನೂ ಒಂದು ತ ವಸ್ತುವನ್ನು ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಆಲ್ರೆಡಿ ಗೊತ್ತಲ್ವ ನಿಮಗೆ, ಈ ಒಂದು ರೂಪಾಯಿ ಕಾಯಿನ್, ಈ ಒಂದು ರೂಪಾಯಿ ಕಾಯಿನಿಂದನೂ ಸಹ ನೀವು ಮಾಡ್ಕೋಬೋದು, ಐದು ರೂಪಾಯಿ ಕಾಯಿನಿಂದನೂ ಮಾಡ್ಕೋಬೋದು, ಇಲ್ಲ ಎರಡು ರೂಪಾಯಿ ಕಾಯಿನಿಂದನೂ ಸಹ ನೀವು ಮಾಡ್ಕೋಬೋದು. ಆದರೆ ನೀವು ಒಂದು ರೂಪಾಯಿ ಕಾಯಿನ್ನೇ ನೀವು ತೆಗೆದುಕೊಳ್ಳಿ. ಯಾಕೆ ಅಂತಂದರೆ ಒಂದು ರೂಪಾಯಿ ಅಂತ ಅನ್ನೋದು ಸೂರ್ಯಕಾರಕ, ಅತಿ ಶೀಘ್ರದಲ್ಲೇ ನಿಮಗೆ ಫಲ ಸಿಗುತ್ತೆ. ಹಾಗಾಗಿ ಒಂದು ರೂಪಾಯಿನ ತೆಗೆದುಕೊಳ್ಳಿ. ಮತ್ತು ಇದು ಗಾಜು ಅಂತ ಅನ್ನೋದು ರಾಹುಕಾರಕ ಅಲ್ವಾ? ಹಾಗಾಗಿ ನೀವು ಒಂದು ಗಾಜಿನ ಬೌಲು ಇಲ್ಲ ಅಂತಂದರೆ ಒಂದು ಗಾಜಿನ ಗ್ಲಾಸ್ನ ತೆಗೆದುಕೊಳ್ಳಿ. ಅಕಸ್ಮಾತ್ ಎರಡೂ ಇಲ್ಲ ಅಂತ ಹೇಳಿದ್ರೆ ಬೇಕಾದ್ರೆ ನೀವು ತಾಮ್ರದ ಒಂದು ಲೋ ಗ್ಲಾಸ್ ಇದ್ದರೆ ನೀವು ತಾಮ್ರದ ಗ್ಲಾಸ್ನೇ ತಗೋಬೋದು. ಇಲ್ಲ ಒಂದು ತಾಮ್ರದ ಬಟ್ಲು ಥರ ಬರುತ್ತಲ್ವ, ಈ ರೀತಿ ಬೌಲ್ ಥರ, ಆ ಥರ ಇದ್ರೂ ಸಹ ನೀವು ತೆಗೆದುಕೊಳ್ಬೋದು. ಅದೂ ಸಹ ಧನನ ಆಕರ್ಷಣೆ ಮಾಡುವಂಥ ಒಂದು ಶಕ್ತಿ ಅದರಲ್ಲೂ ಸಹ ಇದೆ ಅಂತಲೇ ಹೇಳ್ಬೋದು. ತೆಗೆದುಕೊಂಡು ನೀವು ಈ ಒಂದು ರೂಪಾಯಿ ಕಾಯಿನ್ ಇರುತ್ತೆ ಅಲ್ವಾ, ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಸಾರಿ ಇದಕ್ಕೆ ನೀರು ಹಾಕ್ತೀರಲ್ವಾ, ಅಂದರೆ ಆ ಗ್ಲಾಸು ಇಲ್ಲಾಂದರೆ ಈ ಬೌಲ್ಗೆ ನೀರು ಹಾಕೊಂಡಿರ್ತೀರ. ಹಾಕೊಂಡಿದ್ದಾಗ ನಿಮಗೆ ಇದು ಲಕ್ಷ್ಮಿನ ಆಕರ್ಷಣೆ ಮಾಡುತ್ತೆ, ಹಣನ ಆಕರ್ಷಣೆ ಮಾಡುತ್ತೆ ಅಲ್ವಾ? ಅದ್ರ ಜೊತೆಗೆ ಒಂದು ರೂಪಾಯಿ ಕಾಯಿನು ಸಹ ನೀವು ತೆಗೆದುಕೊಂಡಿದ್ದೀರ. ಈ ಕಾಯಿನ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ನೀವು ನಿಮ್ಮ ಕಷ್ಟಗಳು, ನಿಮ್ಮ ಸಮಸ್ಯೆಗಳು ಏನಿದೆ ಅದೆಲ್ಲವನ್ನು ಸಹ ನೀವು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ರಾತ್ರಿ ನೀವು ಮಲಗ್ತೀರಲ್ವಾ, ಮಲಗುವಾಗ ನೀವು ಮಲಗು ಎಲ್ಲ ಕೆಲಸನ ಮುಗಿಸಿ ನೀನು ಹೋಗಿ ಮಲಗ್ತಾ ಇದ್ದೀವಿ ಅನ್ನೋಂಥ ಟೈಮಲ್ಲಿ ಆ ಸಮಯದಲ್ಲೇ ಇದನ್ನು ಮಾಡ್ಕೊಳ್ಳಿ. ಮಾಡ್ಕೊಳ್ಳುವಾಗ ಇದನ್ನು ನೀವು ಮಾಡ್ಕೊಳ್ಳುವಾಗ ಇದನ್ನು ನಿಮ್ಮ ತಲೆ ಹತ್ರನೇ ಇಟ್ಕೋಬೇಕಾಗುತ್ತೆ. ಅಂದರೆ ನೀವು ಮಂಚದ ಮೇಲೆ ಮಲಗ್ತೀವಿ ಅಂತ ಅಂದರೆ ಕೆ ಕೆಳಗಡೆ ನೆಲದ ಮೇಲೆ ತಲೆ ತಲೆ ಎಲ್ಲಿ ಇಟ್ಟಿರ್ತೀರೋ ನೀವು ಅದೇ ಜಾಗದಲ್ಲಿ ಕೆಳಗಡೆ ಇಟ್ಕೊಳ್ಳಿ. ಆ ಕಾಲ ಹತ್ರ ಎಲ್ಲ ಇಟ್ಕೊಳ್ಳೋದು, ಇದನ್ನ ಬೀಳಿಸೋದು, ಒದಿಯೋದಾಗಿರ್ಬೋದು, ಅದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ವಹಿಸಿ ಇದನ್ನ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟು ಇದನ್ನ ಒಂದು ನಾನು ಒಂದು ರೂಪಾಯಿ ಕಾಯಿನ್ ತೆಗೆದುಕೊಂಡಿದ್ದೀನಲ್ವ, ಇದನ್ನ ಕೈಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ನಂತರ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಸ ಯಾವ ಕಷ್ಟಗಳಿದೆ ಆ ಕಷ್ಟವೆಲ್ಲವನ್ನು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಕೈಯಲ್ಲಿ ಇದನ್ನ ಇಟ್ಕೊಂಡು ನೀವು ನಿಮ್ಗೆ ಏನು ಬೇಕು, ನಿಮ್ಮ ಸಮಸ್ಯೆ ಏನು ಬಗೆಹರಿಬೇಕು. ಈಗ ನಾ ನಮ್ಮ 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 ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ಬರಬೇಕಾದಂಥ ಹಣ ಬರ್ತಾ ಇಲ್ಲ, ನಮಗೆ ದು ಕಷ್ಟಪಟ್ಟು ದುಡಿತೀವಿ, ಎಲ್ಲ ಸಾಲಕ್ಕೆ ನಾವು ಕಟ್ಟೋದಾಗಿದೆ, ವ್ಯಾಪಾರ ಮತ್ತು ಒಂದು ರೂಪಾಯಿನೂ ಸಹ ನಮಗೆ ಮನೆಯಲ್ಲಿ ಉಳಿತಾ ಇಲ್ಲ, ಮನೆಯಲ್ಲಿ ಕಷ್ಟದ ಮೇಲೆ ಕಷ್ಟನೇ ಆಗ್ತಾ ಇದೆ, ಇದೆಲ್ಲವನ್ನು ಸಹ ನಮಗೆ ಬಗೆಹರಿಸ್ಕೊಡು ದಯವಿಟ್ಟು. ಈ ಒಂದು ರೂಪಾಯಿ ಕಾಯಿನ್ನಿಂದ ನಾನು ನಂಬಿಕೆ ಇಟ್ಟು ಮಾಡ್ಕೋತಾ ಇದ್ದೀನಿ. ಅಂದರೆ ಮಾತೆ ಮಹಾಲಕ್ಷ್ಮಿನ ನೆನೆಸ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಈ ಒಂದು ರೂಪಾಯಿ ಕಾಯಿನ್ನ ನಾನು ಇಟ್ಟು ನಾನು ಮಾಡ್ಕೋತಾ ಇದ್ದೀನಿ, ನಮ್ಮ ಕಷ್ಟಗಳು ನಮ್ಮ ಸಮಸ್ಯೆಗಳೆಲ್ಲವನ್ನೂ ಸಹ ಹೇಳ್ಕೊತಾ ಇದ್ದೀನಿ, ಇದೆಲ್ಲವನ್ನೂ ಸಹ ಬಗೆಹರಿಸಿ ನಮ್ಮ ಮನೆಗೆ ನಮ್ಮ ಮನೆಗೆ ಧನ ಪ್ರಾಪ್ತಿ ಯೋಗ ಬರುವಂತೆ ಮಾಡ್ಕೊಳ್ಳಿ, ನಮಗೆ ಹಣ ಆಕರ್ಷಣೆ ಆಗುವಂತೆ ಮಾಡ್ಕೊಳ್ಳಿ, ನಾನಾ ಮೂಲಗಳಿಂದ ಹಣ ಬರುವಂತೆ ಮಾಡ್ಕೊಳ್ಳಿ, ನಮಗೆ ಲಕ್ಷ್ಮಿ ಆಕರ್ಷಣೆ ಆಗಲಿ, ಲಕ್ಷ್ಮಿಯ ಅನುಗ್ರಹವಾಗಲಿ, ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು ಸಹ ಬಗೆಹರಿಲಿ ಅಂತ ಕೇಳಿಕೊಂಡು ನೀವು ಈ ಒಂದು ರೂಪಾಯಿ ಕಾಯಿನ್ನ ನೀವು ಈ ನೀರಿನೊಳಗೆ ಈ ರೀತಿ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ನೋಡಿ, ತೋರಿಸ್ತಾ ಇದ್ದೀನಲ್ವಾ, ನೋಡಿ ನೀರಿನೊಳಗೆ ಹಾಕ್ಬಿಡಿ. ಪ್ರತಿ ರಾತ್ರಿ ಅಂದರೆ ಬುಧವಾರ, ಇವತ್ತು ಬುಧವಾರ, ಇವತ್ತು ಬುಧವಾರದಿಂದ ಶುರು ಮಾಡಿದ್ರೆ ಹನ್ನೊಂದು ದಿನಗಳ ಕಾಲ ನೀವು ಹನ್ನೊಂದು ದಿನಗಳು ನೀವು ಪ್ರತಿ ರಾತ್ರಿ ನೀವು ಯಾವ ಟೈಮಿಂಗ್ಸಲ್ಲಿ ಮಾಡ್ತೀವಿ, ಒಂಬತ್ತುವರೆಗೆ ಮಾಡ್ತಾಯಿದ್ರೆ ಪ್ರತಿದಿನ ಒಂಬತ್ತುವರೆಗೆ ಮಾಡಬೇಕಾಗುತ್ತೆ. ಹತ್ತು ಗಂಟೆಲಿ ಮಾಡ್ತಾಯಿದ್ದೀನಿ ಅಂತಂದರೆ ಹತ್ತು ಗಂಟೆಗೆ ನೀವು ಮಾಡ್ಕೋಬೇಕಾಗುತ್ತೆ. ಈ ರೀತಿ ಒಂದು ಟೈಮ್ ಇಟ್ಕೊಬಿಡಿ. ಎಲ್ಲ ಕೆಲಸ ಮುಗಿಸಿ ನೀನು ಹೋಗಿ ಮಲಗ್ತಾ ಇದ್ದೀನಿ ಅನ್ನೋ ಟೈಮಲ್ಲಿ ನೀವು ಇದನ್ನ ಆದಷ್ಟು ನೀವು ಯಾರಿಗೂ ಹೇಳಕ್ಕೆ ಹೋಗ್ಬಾರ್ದು. ಎಲ್ಲರೂ ಮಲಗಿದ ನಂತರ ಗುಟ್ಟಾಗಿ ಗುಪ್ತವಾಗಿ ನೀವು ಒಂದು ರಹಸ್ಯವಾಗಿ ನೀವು ಒಬ್ಬರೇ ಇದನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಏನು ಮಾಡಬೇಕು ಅಂತಂದರೆ ಇದರಲ್ಲಿರುವಂತಹ ಈ ಒಂದು ನೀರನ್ನ ನೀವು ಏ ಅಂದರೆ ಅನ್ನ ಅಂದರೆ ಸಾರಿ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಏನು ಮಾಡಬೇಕು ಅಂತಂದರೆ ಈ ಒಂದು ಬೌಲನ್ನ ನೀವು ತಲೆ ಹತ್ರ ಇಟ್ಟಿರ್ತೀರಲ್ವ, ಇಟ್ಟಿರ್ತೀರ. ಬೆಳಿಗ್ಗೆ ಎದ್ದ ತಕ್ಷಣ ನೀವು ಎಲ್ಲರೂ ಎದ್ದೇಳೋಕೆ ಮುಂಚೆನೇ ನೀವೇ ಫಸ್ಟು ಎದ್ದು ನೀವು ತಲೆ ಹತ್ರ ಇಟ್ಟಿರುವಂತಹ ಈ ಒಂದು ಬೌಲ್ ಇಲ್ಲ ಈ ಒಂದು ಗ್ಲಾಸ್ನ ನೀವು ನಿಮ್ಮ ಮನೆಯಲ್ಲಿರುವಂತಹ ಈಶಾನ್ಯ ಮೂಲ್ಯದಲ್ಲಿ ಒಂದು ಬಚ್ಚಿಟ್ಬಿಡಿ. ಯಾರಿಗೂ ಕಾಣಿಸ್ತೇನೆ ಇರುವಂಥ ರೀತಿಯಲ್ಲಿ ಬಚ್ಚಿಟ್ಬಿಡಿ. ಪ್ರತಿನಿತ್ಯ ಹನ್ನೊಂದು ದಿನಗಳ ಕಾಲ ಇದನ್ನ ಮಾಡಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಎಂತಹ ಅದ್ಭುತವಾಗಿ ಒಂದು ಮಿರಾಕಲ್ ರೀತಿಯಲ್ಲಿ ಇದು ವರ್ಕ್ ಮಾಡುತ್ತೆ ಅಂತಂದರೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಶಕ್ತಿ ಈ ಒಂದು ರೆಮಿಡಿಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನೀರನ್ನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ, ಮಾತೆ ಮಹಾಲಕ್ಷ್ಮಿ ಅಂತ ಕರಿತೀವಿ ಅಲ್ವಾ. ನೀರು ನೀರು ನೀರಿಗೆ ಅಷ್ಟು ಶಕ್ತಿ ಇದೆ.
ನೀರನ್ನ ಮಹಾಲಕ್ಷ್ಮಿ ಅಂತ ನಾವು ಅಂದ ಮೇಲೆ ಮತ್ತು ಕಾಯಿನು ಸಹ ನಾವು ಮಹಾಲಕ್ಷ್ಮಿ ಅಂತ ಹೇಳ್ತೀವಿ. ಈ ಎರಡೂ ಸೇರಿಸಿದ ಮೇಲೆ, ಅಂದರೆ ಎರಡು ನೀರು ಮತ್ತು ಕಾಯಿನು ಎರಡೂ ಸೇರಿದ ಮೇಲೆ ಈ ಒಂದು ಪರಿ ತಂತ್ರ ಪರಿಹಾರ ಫಲಿಸ್ತಾನೆ ಇರುತ್ತಾ, ಖಂಡಿತ ಒಂದು ಒಳ್ಳೆಯ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದರಿಂದ ಸಾ ಇದನ್ನು ಸಾಕಷ್ಟು ಜನ ಮಾಡ್ಕೊಡ್ತಾರೆ. ಸಾಕಷ್ಟು ಜನ ಮಾಡಿಕೊಂಡು ಹಣನ ವೃದ್ಧಿಸ್ಕೊಂಡಿದ್ದಾರೆ. ನಾನಾ ಮೂಲಗಳಿಂದ ಹಣ ಬರುತ್ತೆ, ಧನ ಪ್ರಾಪ್ತಿ ಯೋಗ ಬರುತ್ತೆ, ಅದೃಷ್ಟ ಅನ್ನೋದು ನಿಮ್ಮನ್ನು ಹುಡುಕಿ ಬರುತ್ತೆ, ನಿಮ್ಮ ಜೀವನದ ನಿಮ್ಮ ಜೀವನವೇ ಬದಲಾಗುತ್ತೆ. ಅಷ್ಟರ ಮಟ್ಟಿಗೆ ಇದು ವರ್ಕ್ ಮಾಡುವಂತಹ ಒಂದು ಶಕ್ತಿ ಈ ಒಂದು ಕಾಯಿನು ಮತ್ತು ನೀರಿಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೀರನ್ನು ಲಕ್ಷ್ಮೀ ಮಾತೆಗೆ, ಅಂದರೆ ನೀರು ಅಂತಂದರೆ ಮಾತೆ ಮಹಾಲಕ್ಷ್ಮಿ, ಇನ್ನು ಕಾಯಿನು ಹಣ ಅಂದರೆ ಮಾತೆ ಮಹಾಲಕ್ಷ್ಮಿ, ಎರಡೂ ಸೇರಿದಾಗ ಈ ಒಂದು ರೆಮಿಡಿ ಫಲಿಸ್ತಾನೆ ಇರುತ್ತಾ, ನಮಗೆ ಒಂದು ಒಳ್ಳೆ ರಿಸಲ್ಟ್ ಕೊಡ್ದೇನೆ ಇರುತ್ತಾ? ಖಂಡಿತ ಕೊಟ್ಟೆ ಕೊಡುತ್ತೆ. ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ನಂಬಿಕೆ ಇಟ್ಟು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು. ಯಾವ ಯಾವುದೇ ಒಂದು ಸಮಸ್ಯೆ ಇದ್ರೂ ಇದರಿಂದ ನಾವು ಹೊರಗಡೆ ಬರ್ಬೋದು. ಇಂಥ ಎಲ್ಲ ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ಒಂದು ಶಕ್ತಿ ಈ ಒಂದು ರೆಮಿಡಿಗಿದೆ ಅಂತಲೇ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಇದ್ರ ಒಳಗಡೆ ಹಾಕಿದ್ರಲ್ವ ಕಾಯಿನ್ನ, ಅದ್ರ ಮೇಲೂ ಸಹ ನೀವು ಈ ರೀತಿ ಕೈ ಇಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿನ ನೀವು ಮಲಗ್ತಾ ಇರ್ತೀರಲ್ಲ, ಆಗ ನೆನೆಸ್ಕೊಂಡಿದ್ರ ಮೇಲೆ ಕೈಲಿ ಇಟ್ಕೊಂಡು ಸಹ ನೀವು ಇನ್ನೊಂದು ಸಲ ಕೇಳ್ಕೊಳ್ಳಿ. ಅಂದರೆ ಕಾಯಿನ ಕೈಯಲ್ಲಿ ಇಟ್ಕೊಂಡು ನೀವು ಕೇಳ್ಕೊಂಡ್ರಿ, ನಂತರ ಇದ್ರ ಒಳಗಡೆ ಹಾಕಿದ ಮೇಲೂ ಸಹ ನೀವು ನಮಗೆ ಧನ ಪ್ರಾಪ್ತಿ ಯೋಗ ಬರಲಿ, ಧನ ಆಕರ್ಷಣೆ ಆಗಲಿ, ಲಕ್ಷ್ಮಿ ಅನುಗ್ರಹ ತೆಗಿ ಸಿಗಲಿ, ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಯಲಿ ಬಗೆಹರಿಯಲಿ, ನನ್ನ ಕೋರಿಕೆಗಳೆಲ್ಲವೂ ಸಹ ಈಡೇರಲಿ ಅಂತ ನೀವು ಕೇಳ್ಕೊಳ್ಳಿ. ಕೇಳ್ಕೊಂಡಾಗ ಕೇಳಿಕೊಂಡು ಇದನ್ನ ನೀವು ಮಾಡ್ತೀರಲ್ವ, ಮಾಡಿದಾಗ ನಿಮ್ಮ ಒಂದು ಕೋರಿಕೆಗಳು ಹನ್ನೊಂದು ದಿನಗಳ ಒಳಗೆ ಮಾತೆ ಮಹಾಲಕ್ಷ್ಮಿಗೆ ಹೋಗಿ ತಲುಪುತ್ತಂತೆ. ತಲುಪಿದಾಗ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಆ ಬೌಲ್ನ ತಗೊಂಡೋಗಿ ನಿಮ್ಮ ನಿಮ್ಮ ನೀವು ಅಂದರೆ ನೀವು ಅದನ್ನ ಅಡುಗೆ ಮನೇಲಾದರೂ ಇಟ್ಕೋಬೋದು, ಇಲ್ಲ ಎಲ್ಲಾದ್ರೂ ಒಟ್ಟಿನಲ್ಲಿ ಈಶಾನ್ಯ ಭಾಗದಲ್ಲೇ ನೀವು ಇಟ್ಕೊಳ್ಳಿ. ಆ ಬೌಲ್ನ ನೀವು ಈಶಾನ್ಯ ಭಾಗದಲ್ಲಿ ಇಟ್ಕೊಂಡು ಪ್ರತಿನಿತ್ಯ ನೀವು ಅದನ್ನು ಮಾಡ್ಕೊಳ್ಳಿ. ಅಂದರೆ ನೈಟ್ ಮಲಗ್ತಿರಲ್ವಾ, ಮತ್ತೆ ಈಶಾನ್ಯ ಭಾಗದಲ್ಲಿ ಆ ಒಂದು ಗ್ಲಾಸಿನ ಬೌಲ್ನ ಇಟ್ಟಿರ್ತೀರಲ್ವ, ತಗೊಂಡು ಬಂದು ನಿಮ್ಮ ತಲೆ ಹತ್ರ ಇಟ್ಕೊಂಡು ಮತ್ತೆ ಇನ್ನೊಂದು ಕಾಯಿನ್, ಅಂದರೆ ಹೊಸದಾಗಿ ಇನ್ನೊಂದು ಕಾಯಿನ್, ಪ್ರತಿನಿತ್ಯ ಹೊಸ ಹೊಸ ಕಾಯಿನ್ನೇ ತಗೋಬೇಕಾಗುತ್ತೆ. ಅಂದರೆ ಒಂದು ರೂಪಾಯಿ ಕಾಯಿನೇ ನೀವು ತೆಗೆದುಕೊಳ್ಬೇಕಾಗುತ್ತೆ. ಹನ್ನೊಂದು ದಿನಕ್ಕೆ ಹನ್ನೊಂದು ಕಾಯಿನ್ಗಳಾಯ್ತಲ್ವಾ. ಇಷ್ಟು ಆದ ನಂತರ ನೀವು ಆ ಒಂದು ಕಾಯಿನ್ನ ನೀವು ಒಂದು ಕೆಂಪು ಬ ಬಣ್ಣದ ಬಟ್ಟೆಯಲ್ಲಿ ನೀವು ಅದನ್ನು ಕಟ್ಕೊಳ್ಳಿ. ಕಟ್ಕೊಂಡು ನೀವು ಅದನ್ನ ನಿಮ್ಮ ಬೀರುನಲ್ಲೂ ಅಲ್ಲಿ ಇಟ್ಕೋಬೋದು. ಇಲ್ಲ ನೀವು ನಾವು ಹೊರಗಡೆ ಹೋಗಿ ದುಡಿತೀವಿ ಅಂತ ಅಂದರೆ ನೀವು ಅದನ್ನು ಒಂದು ನಿಮ್ಮ ಪಾಕೆಟಲ್ಲಾದರೂ ಇಟ್ಕೋಬೋದು. ಸಣ್ಣದಾಗಿ ಕಟ್ಕೊಳ್ಳಿ. ಕಟ್ಕೊಂಡು ನೀವು ಅದನ್ನ ನಿಮ್ಮ ವ್ಯಾಂಟಿ ಬ್ಯಾಗಲ್ಲಾದರೂ ಇಟ್ಕೋಬೋದು. ಇಲ್ಲಿ ಎಲ್ಲಿ ಬೇಕಾದರೂ ನಿಮ್ಮ ಮನೆಯಲ್ಲಿ ಹಣ ಇಡುವಂತಹ ಜಾಗದಲ್ಲಿ ಇಟ್ಕೊಳ್ಳಿ. ನಾನು ಒಂದು ನೀ ಗ್ಲಾಸಲ್ಲಿರುವಂತಹ ಆ ನೀರನ್ನ ನೀವು ಒಂದು ಹಸಿರು ಗಿಡದ ಗಿಡಕ್ಕೆ ನೀವು ಚೆಲ್ಲಿಬಿಡಿ. ಇಷ್ಟು ಮಾಡಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ನಿಮ್ಮ ಜೀವನದಲ್ಲಿ ನಿಮ್ಮ ಜೀವನ ಎಷ್ಟು ಮಟ್ಟಿಗೆ ಬದಲಾಗುತ್ತೆ ಅಂತ ಹೇಳಿದ್ರೆ ನೀವೇ ಆಶ್ಚರ್ಯ ಪಡ್ತೀರ. ಏಕೆ ಅಂತಂದರೆ ಈ ಒಂದು ರೆಮಿಡಿನ ನಾನು ಸಹ ಮಾಡಿದ್ದೀನಿ. ಇದನ್ನ ನನಗೆ ನಾನು ಮಾಡಿದಾಗ ನನಗೆ ಹನ್ನೊಂದು ದಿನದ ಒಳಗಡೆನೆ ಯಾವುದೋ ಒಂದು ಅಮೌಂಟ್ ಬರಬೇಕಾಗಿತ್ತು. ಆ ಅಮೌಂಟ್ ನನಗೆ ಬರ್ದೇನೆ ತುಂಬಾ ಸತಾಯಿಸ್ತಾ ಇರ್ತ ಇತ್ತು. ಈಗ ಆಗುತ್ತೆ, ನಾಳೆ ಆಗುತ್ತೆ, ಇವತ್ತಾಗುತ್ತೆ, ನಾಳಿದ್ದಾಗುತ್ತೆ ಅಂತ ಕಾದು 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 ನಾವು ಸಾಕಾಗಿ ಅಯ್ಯೋ ಆಗ್ತಾನೆ ಇಲ್ವಲ್ಲ ಆಗ್ತಾನೆ ಇಲ್ವಲ್ಲ ಅಂತ ಹೇಳಿ ನಾವು ಸುಮ್ ತುಂಬಾ ಬೇಸತ್ವಿದ್ವಿ. ಆದರೆ ಆ ಅಮೌಂಟು ಈ ಒಂದು ಚಿಕ್ಕದಾದಂತಹ ಈ ಬುಧವಾರ ದಿನ ಒಂದು ರೂಪಾಯಿ ಕಾಯಿನಿಂದ ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರದಿಂದ, ಈ ಸಿದ್ಧಿ ಸಿದ್ಧಿ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಒಂದು ಪರಿಹಾರದಿಂದ ನನಗೆ ಈ ಆ ಒಂದು ಅಮೌಂಟು ಬಂತು. ಹನ್ನೊಂದು ದಿನದ ಒಳಗಡೆನೇ ಬಂತು ಫ್ರೆಂಡ್ಸ್. ನನಗೆ ಆ ಒಂದು ಕೆಲಸ ಸಕ್ಸಸ್ ಆಯಿತು. ಹಾಗಾಗಿ ಆದರೆ ಇದನ್ನ ಮಾಡೋಕ್ಕೆ ನಮಗೆ ಮುಖ್ಯವಾಗಿ ನಂಬಿಕೆ ಇರಬೇಕು. ನಂಬಿಕೆ ಭಕ್ತಿಯಿಂದ ನಾವು ಮಾ ಭಕ್ತಿ ಶ್ರದ್ಧೆಯಿಂದ ಮಾಡಿ ನೋಡಿ, ಖಂಡಿತ ನಿಮಗೆ ಎಷ್ಟರ ಮಟ್ಟಿಗೆ ಇದು ರಿಸಲ್ಟ್ ಕೊಡುತ್ತೆ ಅಂತ ನಾನು ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ರೆಮಿಡಿನ ನೀವು ಮಾಡೋದ್ರಿಂದ ಹನ್ನೊಂದು ದಿನಗಳ ಒಳಗೆ ನಿಮ್ಮ ಯಾವುದೇ ಒಂದು ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ನಿರ್ಮೂಲನವಾಗುತ್ತೆ. ಅದ್ರ ಜೊತೆಗೆ ಲಕ್ಷ್ಮಿ ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬಂದು ನೀವು ಕೇಳಿದಂಥ ವರವನ್ನೆಲ್ಲವನ್ನು ಸಹ ಅವರು ಈಡೇರಿಸ್ತಾರೆ. ನಿಮ್ಮ ಕ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ಅವರು ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಹಣ ದಿನದಿಂದ ದಿನಕ್ಕೆ ವೃದ್ಧಿಯಾಗುತ್ತೆ. ಹನ್ನೊಂದು ದಿನದ ಒಳಗಡೆ ನಿಮ್ಮ ಕೆಲಸ ಆಗಬೇಕಲ್ವಾ, ಹನ್ನೊಂದು ದಿನದ ಒಳಗಡೆನೆ ನಿಮಗೆ ಹಣ ಮನೆಯಲ್ಲಿ ವೃದ್ಧಿಯಾಗುತ್ತೆ, ಧನ ಪ್ರಾಪ್ತಿ ಯೋಗ ಬರುತ್ತೆ, ಅದೃಷ್ಟ ಅನ್ನೋದು ನಿಮ್ಮನ್ನ ಹುಡುಕಿ ಬರುತ್ತೆ. ಇವು ಆಮೇಲೆ ಯೋಗಕಾರಕವಾದಂತಹ ಒಂದು ಧನ ಪ್ರಾಪ್ತಿ ಯೋಗನೇ ನಿಮಗೆ ಅದೃಷ್ಟ ತಂದು ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ನೂರಕ್ಕೆ ನೂರರಷ್ಟು ಸತ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ದಯವಿಟ್ಟು ಯಾರ್ಯಾರಿಗೆ ಸಮಸ್ಯೆಗಳಿದೆ, ಯಾರಿಗೂ ಸಮಸ್ಯೆ ಇಲ್ಲ ಅನ್ನೋಂಥ ಮನುಷ್ಯರು ಯಾರೂ ಇಲ್ಲ ಅಲ್ವಾ? ಪ್ರತಿಯೊಬ್ರಿಗೂ ಸಹ ಹಣಕಾಸಿನ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಹಣಕಾಸಿನ ಸಮಸ್ಯೆ ಇರೋರು ಖಂಡಿತ ಇದೊಂದು ಪರಿಹಾರನ ಮಾಡ್ಕೊಂಡು ನೋಡಿ, ಇದ್ರ ಎಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ನಾನು ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ ಅಲ್ವಾ? ನಾವು ಒಬ್ರಿಗೆ ಒಳ್ಳೇದು ಬಯಸಿದ್ರೆ ದೇವ್ರು ನಮಗೆ ಒಳ್ಳೇದು ಬಯಸ್ತಾನಂತೆ, ಅಷ್ಟು ಸಾಕಲ್ವಾ ಫ್ರೆಂಡ್ಸ್? ಯಾರು ನಮ್ಗೆ ಒಳ್ಳೇದು ಬಯಸಲಿಲ್ಲ ಅಂತ ಅಂದ್ರೂ ಮೇಲಿರುವನು ಒಬ್ಬನ ಒಬ್ಬ ನಮಗೆ ಒಳ್ಳೇದು ಬಯಸಿದ್ರೆ ಸಾಕಲ್ವಾ? ಹೌದು ಫ್ರೆಂಡ್ಸ್, ಆದರೆ ನಮ್ಮ ಕೈಲಾದಷ್ಟು ನಾವು ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಹೇಳೋಣ ಅಲ್ವಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಇದೇ ರೀತಿ ಇರುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ, ನಿಮ್ಮೆಲ್ಲರಿಗೂ ಒಂದು ಯೂಸ್ ಆಗಿ ಒಂದು ಒಳ್ಳೆಯ ಫಲ ಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.